ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಸಂದರ್ಭ, ಇವತ್ತು ಆಟೋ ಚಾಲಕರು ಏನು ಎಲ್ಲರೂ ಗುರಿ ಆಗ್ತಿದ್ದಾರೆ. ಇವತ್ತು ಎಲ್ಲೋ ಹೊಟ್ಟೆಪಾಡಿಗೆ ಏನೋ ಜೀವನ ನಡೆಸ್ಕೊಂಡು ಬೆಂಗಳೂರಿನ ಮಹಾನಗರದಲ್ಲಿ ಏನೋ ಜೀವನ ಕಟ್ಕೊಂಡು ಹೋಗ್ತೀರಿ, ಇಡೀ ರಾಜ್ಯದಲ್ಲಿ ಇವತ್ತು ತಮ್ಮ ತಮ್ಮ ಜೀವನವನ್ನು ಕಟ್ಕೊಂಡು ಹೋಗ್ತಿರುವಂಥ ಆಟೋ ಚಾಲಕರ ಪರಿಸ್ಥಿತಿಗಳು ಎಲ್ಲೋ ಒಂದು ಕಡೆ ನೋವು ಇದೆ. ಮತ್ತು ಅಷ್ಟೇ ಕೆಲವರು ಮಾಡೋ ತಪ್ಪಿಂದ ಎಲ್ಲ ಒಂದು ಆಟೋ ಚಾಲಕರುಗಳಿಗೆ ಇವತ್ತು ಕಳಂಕ ಇದೆ. ಇವತ್ತು ಶಂಕರ್ನಾಗ್ ಅವರು ಆಟೋ ರಾಜ ಚಿತ್ರ ಮಾಡಿದ್ರು, ಹಾಗೆಯೇ ಏನು ಉಪೇಂದ್ರ ಅವರು ಆಟೋ ರಾಜ ಮಾ ಆಟೋ ಶಂಕರ್ ಮಾಡಿದ್ರು, ಏನು ಗಣೇಶ್ ಅವರು ಮಾಡಿದ್ರು. ಎಲ್ಲ ಒಂದು ಕಡೆ ಅಭಿಮಾನಿ ವರ್ಗಗಳಲ್ಲಿ ಚಲನಚಿತ್ರಗಳಲ್ಲಿ ಸಿಳ್ಳೆ ಹೊಡೆದು ಕ್ಲ್ಯಾಪ್ ಮಾಡ್ತೀವಿ. ಆಟೋದವರು ಇವತ್ತು ಟ್ಯಾಗ್ ಲೈನ್ಗಳು ತೊಗೊಂಡ್ರೆ ಇವತ್ತು ಆಟೋದವರು ಎಷ್ಟೋ ಕುಟುಂಬಗಳಿಗೆ ಇನ್ಸ್ಪಿರೇಷನ್ನು, ಎಷ್ಟೋ ಯುವಕರಿಗೆ, ಲವರ್ಸ್ಗಳಿಗೆ, ಮತ್ತು ಹೊಸ ಹೊಸ ಒಂದು ಜನ್ರೇಷನ್ಗೆ ಒಂದು ಅವರ ಟ್ಯಾಗ್ ಲೈನ್ಗಳು ಎಲ್ರಿಗೂ ಒಂದು ಇನ್ಸ್ಪಿರೇಷನು. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಆಟೋದವರು ಇವತ್ತು ಏನು ನಮ್ಮ ಸರ್ಕಾರ ಏನು ಏನು ಸ್ಕೂಟರ್ ಟ್ಯಾಕ್ಸಿಗಳನ್ನ ಬ್ಯಾನ್ ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಅವ್ರು ಓಡಾಡಬೇಡ್ದು ಅಂತ ಹೇಳಿ ಏನು ಸುತ್ತೋಲೆನ ಹೊರಡಿಸಿದ್ದಾರೆ. ಏನೋ ಟೂ ವೀಲರ್ ಏನು ಸಂಚಾರ ಮಾಡಿಕೊಂಡು ಅವರು ಹೊಟ್ಟೆಪಾಡಿಗೆ ಮಾಡ್ತಿದ್ರು, ಅದರಿಂದ ಆಟೋದವ್ರಿಗೆ ತೊಂದರೆ ಆಗ್ತಿತ್ತು, ಇದರಿಂದ ಎಷ್ಟು ಸಮಸ್ಯೆಗಳಾಗ್ತಿತ್ತು, ಅದನ್ನು ಸಹ ನಿಷೇಧ ಮಾಡಿದ್ದಾರೆ. ಇದರಿಂದ ಆಟೋ ಚಾಲಕರು ಇವತ್ತು ಯಾವ ರೀತಿ ಅಡ್ಡದಾರಿಗಳು ತಿಳಿ ತಿಳಿತಿದ್ದಾರೆ ಅಂತ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲೋ ಒಂದು ಕಡೆ ಇವತ್ತು ಟೌನಲ್ಲಿಂದ ಮೆಜೆಸ್ಟಿಕ್ ಬನ್ನಿ ಅಂತ ಹೇಳಿದ್ರೆ ಅಲ್ಲಿ ಎಪ್ಪತ್ತರಿಂದ ಎಂಬತ್ತೈದು ರೂಪಾಯಿ ಆಗುತ್ತೆ, ಅವ್ರು ತೆಗೆದುಕೊಳ್ಳೋದು ಇನ್ನೂರಿಂದ ಮುನ್ನೂರು ರೂಪಾಯಿ. ಇವತ್ತು ಜನಸಾಮಾನ್ಯರಿಗೆ ಎಲ್ಲಿ ಹೋಗಬೇಕು? ಇವತ್ತು ಅಲ್ಲೇನು ಮೋದಿ ಬಂದು ಎತ್ಕೊಳ್ಳೋದಿಲ್ಲ. ಮೋದಿ ಏನಾದರೂ ಬಂದರೆ ಸಾವಿರ ರೂಪಾಯಿ ತಗೊಳ್ಳಿ, ಏನೋ ಅಮಿತ್ ಶಾ ಬಂದರೆ ಐನೂರು ರೂಪಾಯಿ ತಗೊಳ್ಳಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಂದರೆ ಇನ್ನೂರೈವತ್ತು ರೂಪಾಯಿ ತಗೊಳ್ಳಿ, ಮತ್ತು ಡಿ ಕೆ ಶಿವಕುಮಾರ್ ಬಂದರೆ ನೂರೈವತ್ತು ರೂಪಾಯಿ ತಗೊಳ್ಳಿ. ಏನು ನಿಮ್ಮ ನಿಮ್ಮ ಈ ರಾಜಕಾರಣಿಗಳು ಬಂದರೆ ಅಷ್ಟು ನಿಮ್ಮ ರೇಟ್ಗಳು ಮಾಡಿ ಇವತ್ತು ಜನಸಾಮಾನ್ಯರ ಮೇಲೆ ನೀವುಗಳೇ ಹೊರೆ ಮಾಡ್ತಿದ್ರೆ ಇವತ್ತು ಜನಸಾಮಾನ್ಯರು ಎಲ್ಲಿಗೆ ಹೋಗ್ಬೇಕು? ಇವತ್ತು ಎಲೆಕ್ಟ್ರಿಕ್ಗಳು ಆಟೋಗಳು ಬರ್ತಿದೆ. ಇವತ್ತು ರಾಜ್ಯದಲ್ಲಿ ಇವತ್ತು ಒಂಬತ್ತು ಸಾವಿರಕ್ಕೂ ಹೆಚ್ಚು ಆಟೋಗಳು ಬರುವಂಥ ಮುನ್ಸೂಚನೆ ಸರ್ಕಾರಗಳು ಕೊಟ್ಟಿವೆ. ಇಂಥ ಒಂದು ಸಂದರ್ಭದಲ್ಲಿ ನೀವು ದುಬಾರಿಯಾದಂಥ ನೀವೇನೋ ಪಾಕಿಸ್ತಾನಕ್ಕೋ ಇಲ್ಲಾಂದರೆ ಸೌತ್ ಆಫ್ರಿಕಕ್ಕೋ ಇಲ್ಲಾಂದರೆ ಅಮೇರಿಕಕ್ಕೋ ಕರ್ಕೊಂಡೋಗಿ ಜನಸಾಮಾನ್ಯರು ನಿಮ್ಮನ್ನ ಕೇಳಲ್ಲ. ಜನಸಾಮಾನ್ಯರು ಕೇಳೋದು ಆಯಾಯ ಬಾ ಅವರವರ ಒಂದು ಏರಿಯಾಗಳಿಗೆ ಅವರವರ ಒಂದು ಸ್ಯಾಟ್ಲೈಟು, ನಾಯಂಡಹಳ್ಳಿನೋ, ಕೆಂಗೇರಿನೋ, ಬಿಡದಿನೋ, ಹೀಗೆ ಹೀಗೆ ಆಯಾಯ ಭಾಗದಲ್ಲಿ ವಿಜಯನಗರನೋ, ಮರಿಯಪ್ಪನ ಪಾಳ್ಯನೋ, ಸುಲ್ತಾನ್ ಪಾಳ್ಯನೋ, ಏ ಕಲಾಸಿ ಪಾಳ್ಯನೋ, ಹೀಗೆ ಆ ಪ್ರದೇಶಗಳಲ್ಲಿ ಕೇಳ್ತಾರೆ. ಕರೆಕ್ಟಾಗಿ ಮೀಟ್ರುಗಳು ಹಾಕೊಂಡು ಹೋಗಿ ದಯಮಾಡಿ ಆಟೋ ಆಟೋ ಚಾಲಕರುಗಳು. ನೀವೇನು ಮಾಡ್ತೀರಾ, ಮೀಟ್ರುಗಳು ಹಾಕಲ್ಲ. ಮೀಟ್ರ್ ಮೇಲೆ ಒಂದೊಂದಕ್ಕೂ ಡಬಲ್ ಕೊಟ್ಬಿಡಿ, ಒಂದು ಎರಡು ಕೊಟ್ಬಿಡಿ. ನಿಮ್ಮ ನಿಮ್ಮ ಇಷ್ಟಾಚಾರಕ್ಕೆ, ನಿಮ್ಮ ಸ್ವೇಚ್ಛಾಚಾರಕ್ಕೆ ನೀವು ಸರ್ಕಾರಕ್ಕೆ ಗುರಿ ಆಗ್ತೀರಾ. ಎಲ್ಲೋ ಒಂದು ಕಡೆ ಎಲೆಕ್ಟ್ರಿಕ್ ಏನಾದರೂ ಆಟೋಗಳೇನಾದರೂ ಬಂದರೆ ನೀವು ನಿಮ್ಮ ನೀವು ಮನೆ ಮಠ ಬೀದಿಗೆ ಬರಬೇಕಾಗುತ್ತೆ. ಎಲ್ಲೋ ಒಂದು ಕಡೆ ಇಂಥ ಸಂದರ್ಭ ಇದೆ. ಇವತ್ತು ಪ್ಯಾಸೆಂಜರ್ಗಳನ್ನ ಇವತ್ತು ಏನು ನಿಮ್ಮ ಆಟೋದಲ್ಲೇ ಬರ್ಕೊಂಡಿರ್ತೀರ, ಏನು ಪ್ಯಾಸೆಂಜರ್ಗಳೇ ನಮ್ಮ ಮನೆ ದೇವರುಗಳು ಅಂತ. ಇವತ್ತು ನಾಗರಿಕರುಗಳು ಇವತ್ತು ಬರ್ತಿದ್ರಿಂದ ನಿಮ್ಮ ಜನಸಾಮಾನ್ಯರು, ಆದ್ರೂ ಮಿಡಲ್ ಕ್ಲಾಸ್ ಅವರು ಮತ್ತು ಕೆಳಮಟ್ಟದವ್ರೇನು ನಿಮ್ಮ ಆಟೋದಾಗ ಬರಲ್ಲ. ಇವತ್ತು ಮಧ್ಯಮ ವರ್ಗದವರು ನಿಮ್ಮ ಆಟೋಗಳಿಗೆ ಬಂದು ಸಂಚಾರ ಮಾಡ್ತಾರೆ. ಇವತ್ತು ಎಷ್ಟೆಷ್ಟು ಇವತ್ತು ಮೆಟ್ರೋ ಇದೆ, ಮತ್ತು ಹಾಗೆಯೇ ಓಲೋ ಊಬರ್ಗಳಿದೆ, ಅವನ್ನೆಲ್ಲ ಉಪಯೋಗಿಸ್ತಾರೆ. ಇವತ್ತು ಸಹ ಇವತ್ತು ಏನೋ ಅವ್ರ ಅವ್ರಿಗೆ ಆದಂಥ ಇವತ್ತು ಏರಿಯಾಗಳು ಇದು ಮಾಡಿಕೊಂಡು ಇವತ್ತು ಇದು ಮಾಡಿಕೊಂಡ್ರೆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡ್ರೆ ಇವತ್ತು ಎಲ್ಲೋದ್ರೂ ಕರ್ಕೊಂಡೋಗಿ ಇದು ಅಪ್ಲಿಕೇಶನ್ ಯೂಸ್ ಮಾಡ್ಕೋತಾರೆ. ಆ ಅಪ್ಲಿಕೇಶನ್ ನೀವೇನಾದ್ರು ಯೂಸ್ ಮಾಡಿದ್ರೆ ನಿಮ್ಮ ಆಟೋನ ಮಾರ್ಕೋಬೇಕಾಗುವಂಥ ಸಂದರ್ಭ ಬಂದಿದೆ. ಇವತ್ತು ಟೆಕ್ನಾಲಜಿಗಳು ಎಷ್ಟು ಬೆಳೀತಿದೋ ಅಷ್ಟು ಇವತ್ತು ಆಟೋದವರು ನಿಮ್ಮನ್ನು ನಿಮ್ಮ ಕಾಲ ಮೇಲೆ ನೀವೇ ಚ ಚಪ್ಪಟಿಗಳನ್ನ ಎಳ್ಕೊಳ್ಳುವಂಥ ಪರಿಸ್ಥಿತಿ ಆಗಿದೆ. ದಯಮಾಡಿ ರಾಜ್ಯದಲ್ಲಿ ಸಮಸ್ಯೆ ಇವತ್ತು ಆಟೋ ಚಾಲಕರ ಸಮಸ್ಯೆ ಏನಿದೆ, ಕೆಲವರು ನೂರು ನೂರು ಜನದಲ್ಲಿ ಇಪ್ ಇಪ್ಪತ್ತು ಹತ್ತು ಪರ್ಸೆಂಟು ಜನ ಮೀಟ್ರ್ ಹಾಕೊಂಡು ಹೋಗೋದು, ಇನ್ನು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನ ಮೀಟ್ರ್ ಹಾಕೋದೇನೆ ಹೋಗೋದು. ಅದ್ರ ಮೇಲೆ ಎರಡು ಕೊಡಿ, ಒಂದೂವರೆ ಕೊಡಿ, ನಿಮ್ಮಿಷ್ಟ ಸ್ವಯ ಸ್ವೇಚ್ಛಾಚಾರಕ್ಕೆ ನೀವು ಮಾಡ್ತಿದ್ದೀರ. ಇವತ್ತು ಸರ್ಕಾರಕ್ಕೆ ನೀವು ಗುರಿ ಆಗ್ತಿದ್ದೀರ. ಹೀಗೆ ಹೋದರೆ ನಿಮ್ಮ ಹೆಂಡತಿ ಮಕ್ಕಳುಗಳು ಬೀದಿ ಪಾಲಾಗಬೇಕಾಗುತ್ತೆ. ನೀವು ನೀವು ಮುಂದಿನ ಈ ಎಲ್ಲೋ ಒಂದು ಕಡೆ ಇವತ್ತು ಏನೋ ದ್ವಿಚಕ್ರ ವಾಹನದ ಸ ಕ್ಯಾಬ್ಗಳಿಗೆ ಇವತ್ತು ಬ್ಯಾನ್ ಮಾಡಿದ್ದಾರೆ. ಅದು ಅದು ನಿಮಗೆಲ್ಲೋ ಒಂದು ಕಡೆ ಯೂಸ್ ಆಗಿ ಅದನ್ನೇ ಅಡ್ವಾಂಟೇಜ್ ಮಾಡಿಕೊಂಡು ನೀವು ಮೀಟ್ರ್ ಮೇಲೆ ಜಾಸ್ತಿ ಕೇಳ್ತಿದ್ದಾರೆ ಅಂದರೆ ಇದ್ರ ಅರ್ಥ ಏನು? ಜನಸಾಮಾನ್ಯರು ಎಲ್ಲಿಗೆ ಹೋಗ್ಬೇಕು? ಹೀಗೆ ಹೋದರೆ ನಿಮ್ಮ ನಿಮ್ಮ ಆಟೋದವರು ಆಟೋದವರು ನಿಮಗೆ ನೀವೇ ಶತ್ರುಗಳಾಗ್ತಿದ್ದೀರ. ನೀವು ಮಾಡುವಂಥ ಕೆಲಸ ಎಲ್ಲೋ ಎಲ್ಲ ನಿಷ್ಠಾವಂತರಾಗಿ ದುಡಿಯುವಂಥ ಕೆಲವು ಆಟೋ ಚಾಲಕರಿಗೆ ಎಲ್ಲೋ ಒಂದು ಕಡೆ ಇವತ್ತು ಕಳಂಕ ತರುವಂಥ ಪರಿಸ್ಥಿತಿ ನೀವು ಮಾಡ್ತಿದ್ದೀರ. ಇವತ್ತು ಸ್ವೇ ನಿಮ್ಮ ಇಷ್ಟ ಬಂದಂಗೆ ದುಡ್ಡುಗಳು ಕಿತ್ಕೋತಿದ್ರೆ, ಜನಸಾಮಾನ್ಯರ ಮೇಲೆ ಹಗಲು ದರೋಡೆ ಮಾಡ್ತಿದ್ರೆ ಜನಸಾಮಾನ್ಯರು ಎಲ್ಲಿ ಹೋಗಬೇಕು? ಅವರು ಅವರು ಅವ್ರವ್ರ ಒಂದು ಎಲ್ಲಿ ಕಡಿಮೆ ಸಿಗುತ್ತೆ, ಎಲ್ಲಿ ಒಂದು ಅವ್ರಿಗೆ ಉಪಯೋಗ ಆಗುತ್ತೆ, ಆ ಒಂದು ಅವ್ರ ಜೀವನ ನೋಡ್ಕೋತಾರೆ. ಎಲ್ಲೋ ಎಲ್ಲೋ ಒಂದು ಕಡೆ ಮೆಟ್ರೋಗೆ ಹೋಗೋದು, ಎಲ್ಲೋ ಒಂದು ಕಡೆ ಬೈಕ್ಗಳಿಗೆ ಹೋಗೋದು, ಎಲ್ಲೋ ಒಂದು ಕಡೆ ಕ್ಯಾಬ್ ಕ್ಯಾಬ್ ಮಾಡ್ಕೊಂಡು ಹೋಗೋದು, ಎಲ್ಲೋ ಒಂದು ಕಡೆ B M T C K S R T C ಬಸ್ಗಳ್ಗೆ ಹೋಗೋದು. ಅವರವರ ಒಂದು ಇಡೀ ರಾಜ್ಯದಲ್ಲಿ ಜ ಇಡೀ ಒಂದು ರಾಜ್ಯದ ಜನಸಾಮಾನ್ಯರ ಆಟೋ ಚಾಲಕರಿಗೆ ದಯಮಾಡಿ ಮನವಿ ಮಾಡ್ತಿದ್ದೀನಿ, ದಯಮಾಡಿ ಹಗಲು ದರೋಡೆಗೆ ಎಳಿಬೇಡಿ. ಜನಸಾಮಾನ್ಯರಿಗೆ ಎಷ್ಟೋ ಬಡತನ ಇರುತ್ತೆ, ಕೂಲಿ ನಾಲಿ ಮಾಡಿ ಮಧ್ಯಮ ವರ್ಗದವ್ರು ಇರ್ತಾರೆ. ಅವರ ಒಂದು ಪಾಡೇನು, ಅವರು ಕೂಲಿ ಮಾಡಿದ್ರೆ ಐನೂರು ರೂಪಾಯಿ ಸಿಗುತ್ತೆ, ಆ ಆಫೀಸ್ಗಳಿಗೆ ಹೋದ್ರೆ ಹನ್ನೆರಡರಿಂದ ಹದಿನೈದು ಸಾವಿರ ಸಿಗುತ್ತೆ. ಮತ್ತು ಎಷ್ಟೋ ಇವತ್ತು ಇವತ್ತು ಕಾಂಟ್ರಾಕ್ಟ್ ಬೇಸಿಸಲ್ಲಿ ಎಷ್ಟೋ ಜನ ಕೆಲಸ ಮಾಡ್ತಿದ್ದಾರೆ. ಅವ್ರ ಗತಿ ಏನು? ಮಧ್ಯಮ ವರ್ಗದವರು ಕೆಳ ವರ್ಗದ ಗತಿ ಏನು? ಹೈಯರ್ ಏನೋ ಅವರು ರಾಯಲ್ ಕಾರ್ಗಳಲ್ಲಿ ಓಡಾಡ್ತಾರೆ, ಅವರ ಒಂದು ಸ್ವಂತಕ್ಕೆ ಇರುತ್ತೆ. ನಿಮ್ಮನ್ನೇ ನಂಬ್ಕೊಂಡು ಇವತ್ತು ಆಟೋ ಚಾಲಕರ ಮಧ್ಯಮ ವರ್ಗದವರು ಇವತ್ತು ಕೆಳವರ್ಗದವರು ಇದ್ದಾರೆ, ಅವ್ರ ಗತಿ ಏನು? ನೀವು ಹಗಲು ದರೋಡೆ ಮಾಡಿದ್ರೆ ಅವ್ರಿಗೆ ಬೀದಿ ಪಾಲಾಗಬೇಕಾಗುವಂಥ ಪರಿಸ್ಥಿತಿ. ಅವ್ರು ತಗೊಳ್ಳುವಂಥ ಅಲ್ಪ ಸ್ವಲ್ಪ ಸಂಬಳದಲ್ಲಿ ಎಲ್ಲವನ್ನು ನೀವೇ ಕಸ್ ಕಸ್ಬಿಟ್ರೆ ಅವರ ಕುಟುಂಬದ ಸಂಸಾರದ ಗತಿ ಏನು? ದಯಮಾಡಿ ಆಟೋ ಚಾಲಕರು, ದಯಮಾಡಿ ಕೈ ಮುಗಿತೀನಿ ರಾಜ್ಯದ ಆಟೋ ಚಾಲಕರುಗಳಿಗೆ, ನಿಮ್ಮ ಒಂದು ನಡೆನ ನಿಲ್ಲಿಸಿ ಈಗಲೇ. ಎಷ್ಟು ಮೀಟ್ರ್ ಇರುತ್ತೆ, ಎಷ್ಟು ನಿಮ್ಮ ಮೀಟ್ರು ಇರುತ್ತೆ ಅಷ್ಟು ತಗೊಳ್ಳಿ. ಮೂವತ್ತು ರೂಪಾಯಿ ಇದ್ರೆ ಮೂವತ್ತು ರೂಪಾಯಿ ತಗೊಳ್ಳಿ, ನಲ್ವತ್ತು ರೂಪಾಯಿ ನಲ್ವತ್ತು ರೂಪಾಯಿ ತಗೊಳ್ಳಿ, ಅರವತ್ತು ರೂಪಾಯಿ ಅರವತ್ತು ತಗೊಳ್ಳಿ, ನೂರೈವತ್ತು ರೂಪಾಯಿ ಇದ್ರೆ ನೂರೈವತ್ತು ತಗೊಳ್ಳಿ. ಅದು ಬಿಟ್ಟು ನಿಮ್ಮ ಸ್ವೇಚ್ಛಾಚಾರಕ್ಕೆ ಮೀಟ್ರ್ ಹಾಕ್ತೇನೆ ಇವತ್ತು ನೀವು ಓಡಾಡ್ಕೊಂಡಿದ್ರೆ ಜನಸಾಮಾನ್ಯರು ನಿಮಗೆ ಚೀಮಾರಿ ಹಾಕ್ತಾರೆ. ಆಟೋದವರು ಮುಂದಿನ ದಿನಗಳಲ್ಲಿ ಇದ್ರ ತಕ್ಕ ಪಾಠನ ಅನುಭವಿಸ್ತಾರೆ. ದಯಮಾಡಿ ಆಟೋ ಚಾಲಕರಿಗೆ ಆಟೋ ಚಾಲಕರೇ ಶತ್ರು ಆಗಬೇಡಿ ಅಂತೇಳಿ ನಾನು ವಿಡಿಯೋ ನೋಡ್ತಿ ನೋಡ್ತಿರುವಂಥವ್ರಿಗೆ ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.